ಸುರಾಜ
ಹೌದೌದು.
ಅವ ಹೊಟ್ಟಿಲೆ ಅದ.
ಕುಂಡಲದಾಗಿನ ನೀರು ತಗೊಂಡ ಕುಡ್ದಾಗ ಅವ ಹೊಟ್ಟಿಲಿ ಆಗಿಬಿಟ್ಟು,
ಅವನ ಹೊಟ್ಲಾಗ ಏನ್ ಮಾಡ್ದ?
ಅವನ ಹೊಟ್ಟಿಲಿ ಆಗಿ ತಮ್ಮ ಎಡಕಿನ ಬಜದಿಂದ ತೆಗದ ನಾವು ಕೂಸನ.
ಹಾ ಹಾ ಹೌದೌದ್ರಿ.
ಎಲ್ಲಿದ?
ಹಾ ಹಾ ಬಾಲಕಿನ.
ಬಲಿಕಿನ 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 ಬಾಜುದಿಂದ ಕೂಸನ ತೆಗದಾನು.
ಹಾ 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 ಹಾ
ಹೌದ.
ಅಲ್ಲೇನೆ ನಿಮ್ಮ ಅವ್ವನ ಕೂಣು ಇಲ್ಲ, ನಿಮ್ಮ ಅವ್ವನ ಹುಟ್ಟಿರ್ಕಿಲ್ಲ.
ಏನಿಲ್ಲ
ಏ ತಮ್ಮ ಗಪ್ಪ ಇಲ್ಲಿ ಹೇಳ್ತೀನಿ ಈಕೆಗೆ.
ಹೌದಲ್ಲ? ಹಾ
ಈಕೆ ಒಮ್ಮೆ ಹೇಳಿಬಿಡ್ತೀನಿ, ಯಾಕೋ ಮುದುಕಾಗಿ ನಾಟಕ ಮಾತಾಡತಾಳ.
ಹ್ಞೂ, ಏನಂತ ಹೇಳ್ತಿ ಹೇಳಪ್ಪ.
ತಂಗಿ ಮುನ್ನೂರು ಕುರಿ ಇರ್ತಾವ, ಅದ್ರೊಳಗೆ ಏನು ಮುನ್ನೂರು ತೊಗರೆ ಇರ್ತಾವನ?
ಹೌದಲ್ಲ? ಇಲ್ಲ,
ಒಂದ ಇರ್ತೈತಿ, ಒಂದ್ ಎರಡು ಆಗ್ಲಿ ಇರ್ತಾವು, ಎಲ್ಲ ಸಂಪಲ ಇರ್ತೈತಿ.
ಟಗರ್ ಒಂದಲ್ಲ.
ಈಕಿ ಬಿಟ್ಟಾಳ.
ಹೆಂಗ ಹೆಂಗ ನೋಡು ನಮ್ಮ ಸೂರ್ಯನ ಗಿರೇಕ್ ಹೆಂಗೈತಿ, ನಮ್ಮ ಸೂರ್ಯನ ಗಿರಾಕಿ.
ನಾಟಕ ಮಾತಾಡತಾಳ ಈಕಿ. ನಾ ನಾಟಕ ಮಾತಾಡ್ತಾನ, ನೀನು ಆಟ ಹೊಂಟದಿ
ಹಾ, ನೀನು ಕೇಳೋದು ಬರಾಬರಿ ಐತಿ.
ಹೆಂಗಪ್ಪ?
ಯಾಕಂದ್ರ ಕುರುಗಳು ಒಂದು ನೂರು ಇರ್ತಾವ ಖರೆ, ಟಗರು ಮಂತ್ರ ಒಂದ ಇರ್ತೈತಿ ಸಪ್ಲೈ ಮಾಡಾಕ.
ಹಾ ಹಾ ಏನಾಗ್ತದ? ಹಾ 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 ಒಂದ ಇರ್ತದ.
ಟಗರ್ ಟಗರ್ ಸಪ್ಲೈ ಮಾಡಾಕ ಹಂಗೈತಿ. ನಾವು ಟಗರ್ ಇದ್ದಂಗತ್ ನಮ್ಮ ಸೂರ್ಯ ನಾವು ಹೇಳ್ಯಾನ.
ಹಾ ಹಾ
ಹೌದ?
ಹ್ಞೂ, ಇದಕ್ಕೇನು ಬರ್ತೀವಿ ಬಾಲ.
ಹಾ
ಹಾ
ಯಾಕಂದ್ರ ಆಕೆ ಏನಂತ ಬರ್ತಾಳ ಗೊತ್ತೈತಿ ನಮ್ಮ ಮಾಸ್ತರ್?
ಹಾ
ಏನತ?
ಕುರುಗಳೆಲ್ಲ ಒಮ್ಮೆ ಬಂದು ಅಂದ್ರೆ ಹೆಂಗ ಮಾಡ್ತೀಯ ಅಂತ ಕೇಳ್ತಾಳೆ. ಕೇಳ, ಅದಕ್ಕೇನು ಬ್ಯಾಡ ಅನ್ನಂಗಿಲ್ಲ ಖರೆ.
ಹೌದ.
ಕುರಿಗಳು ಅವು ಎಂದೂ ಒಮ್ಮೆ ಬರಂಗಿಲ್ಲ.
ಹಿಂದ ಮುಂದ ಹಿಂದ ಮುಂದನ ಬರ್ತಾವ.
ಕುರಿಗಳು ಎಂದೂ ಒಮ್ಮೆ ನೂರು ಎಲ್ಲ ಒಮ್ಮೆ ಬರಂಗಿಲ್ಲ ಅವು.
ಹೌದ.
ದಿನ ಮೂರ ನಾಲ್ಕ ಬರತ್ತಾವ ಕರೆ, ಆಟೆಲ್ಲ ಬಿಡಂಗಿಲ್ಲ. ನಮ್ಮ ಟಗರು ಹೊಡಿದು ಅದು ಹಂಗ.
ಹತ್ರ ತಕ ಬಂದ್ರು ಬಿಡಂಗಿಲ್ಲ ಅವ.
ಏನೇ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಒಪ್ಪಿಲೆ ಕೇಳ ನಾಗೇಶಿ. ನೀ
ಏನೇ ಕೇಳಿದಲ್ಲ ಹೇಳುವೆ ಕುಲ್ಲ, ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನಾಗೇಶಿಯ.
ನಾ
ಏ ನೀ ಕೇಳಿದೆಲ್ಲ ನಾ ಹೇಳುವೆ ಕುಲ್ಲ, ಒಪ್ಪಿಲೆ ಕೇಳ ನಾಗೇಶಿ, ಆ ಒಪ್ಪಿಲೆ ಕೇಳ ನಾಗೇಶಿ.
ಏನೇ ಕೇಳಿದಲ್ಲ ನಾ ಹೇಳುವುದಿಲ್ಲ, ಒಪ್ಪಿ ಕೇಳ ನಾ ಹೇಳಕೋಲ, ಒಪ್ಪಿನ ಹೇಳು ಕೈಸೇ,
ನೀ ಕೇಳಿದಲ್ಲ ಹೇಳುವೆ ಕುಲ್ಲ, ಒಪ್ಪಿಲಿ ಕೇಳ ನಾಗೇಶಿಯ, ಒಪ್ಪಿಲಿ ಕೇಳ ನಾಗೇಶಿಯ.
ಒಪ್ಪಿನ ಹೇಳು
ಏ ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿ ಎಂದು,
ಎಂದು
ಏನಂತ ಕೇಳ್ತಾಳು?
ಏನತ?
ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳಂತಾಳ ನನಗೆ.
ಹಾ ಹಾ.
ವಿಚಿತ್ರ ಪ್ರಾಣಿಯ ತಂದು ಹೆಸರ ಹೇಳತಿ ನನಗ, ವಿಕ್ರಮ ಯಾತಾಳಂತ
ಎಂದು
ಪಕ್ಷಿಯ ಹೆಸರ, ಪ್ರಾಣಿಯ
ಪ್ರಾಣಿಯ ಹೆಸರ. ಏನೈತೆ ಮಾಸ್ತರ?
ಪ್ರಾಣಿಯ ಹೆಸರ.
ವಿಕ್ರಮ ಯಾತಾಳ,
ಹಾ ಹಾ.
ಹಾ, ಏನ್ ಮಾಡ್ಯಾರ?
ವಿಕ್ರಮ ರಾಜನ ಆಸ್ಥಾನದಾಗ ಏನತಿ ಯಾತಾಳ ಎಂಬುದು ಒಂದು ಪ್ರಾಣಿ ಐತಿ.
ದರ್ಬಾರದಾಗ. ಹಾ ಹಾ. ಹಾ
ಹೌದಲ್ಲ ಮಾಸ್ತರ?
ಹಾ.
ಕೇಳ್ತಾಳೆ ಈಕೆ ತಮಾ ಶಾನ್ಯಾಳ.
ಹಾ ಹಾ.
ವಿಕ್ರಮ ಯಾತಾಳಂತ ಪ್ರಾಣಿಯ ಹೆಸರ. ಹಿಂಗತಿ ಸಾರ ಉಳಿತೇನ ಕಸರ, ಹಿಂಗತಿ ಸಾರ ಉಳಿತೇನ ಕಸರ, ಕಣ್ವ ಭಾರತದಲ್ಲಿ ಬರದೆ ತರಹೇಶೆ ನೀ
ತರ ಏಸೇನೆ ಕೇಳಿದಲ್ಲ ಹೇಳುವೆ ಕೊಲ್ಲ, ನೀ ಕೇಳಿದಲ್ಲ ಹುಡುಗಿ ಹೇಳುವೆ ಕೊಲ್ಲ, ಒಪ್ಪಿಲೆ ಕೇಳ ನಾಗೇಶಿಯ, ಒಪ್ಪಿಲೆ ಕೇಳ ನೀಶಿಯ.
ಏ ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಶೋಷಿನಿ. ಏನಂತ ಕೇಳ್ತಾಳು? ರೇಣುಕಾನ ಮೊದಲಿನ ಹೆಸರು ಏನಂತ ಅಂತ ಕೇಳ್ಯಾಳ.
ಹಾ, ಕೇಳತ್ತಾರು.
ರೇಣುಕಾನ ಮೊದಲ ಶಿವಾಯಿನಿ ಶಿವಾಯಿನಿ ಅಂತ ಆಕಿ ಹೆಸರು ಐತಿ.
ಹೌದೌದ್ರಿ.
ಕೇಳ್ಕೊ ಮಾತ ನಾನು ಹೊಳ್ಳಿ ಕೇಳ ಯಾವ್ದ್ರ ಹೇಳ್ತಾನ.
ಹಾ ಹಾ.
ರೇಣುಕಾ ಮೊದಲ ಶಿವಾಯಿನಿ ಮನ್ಮಥ ಶೋಷಿನಿ, ಕಣ್ವ ಭಾರತ ಕಣ್ವ ಓದ ಲೋಕ ಪುರಾಣ, ಬಾಣ ಶಾರದ ಬಾನು ಪರಶುರಾಮನ ಬಾನು, ಬಾಣ ಶಾರದ ಬಾ.